ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat, ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಧರ್ಮಸ್ಥಳ ಹೆಣ ಹೂತ ಪ್ರಕರಣ, ಅಲ್ಲಿ ಕೆಲವೊಂದು ಬಹಳ ಮಹತ್ವದ ಬೆಳವಣಿಗೆಗಳಾಗಿವೆ. ಆದರೆ ಈ ಸಂಬಂಧಪಟ್ಟ ಹಾಗೆ ಅಲ್ಲಿರುವ ಬೇರೆ ಬೇರೆ ನೆರೇಟಿವ್ಸ್ಗಳೇನಿವೆ, ಅದರಲ್ಲಿ ಯಾವುದು ಸತ್ಯ ಮತ್ತು ಯಾವುದು ಸುಳ್ಳು ಅನ್ನೋದು ಕೂಡ ಈಗ ಬಹಿರಂಗವಾಗ್ತಾ ಇದೆ. ಅದರ ಜೊತೆಗೆ SIT ಮೇಲೆ ಇನ್ನಷ್ಟು ನಂಬಿಕೆ ಬರುವ ಬೆಳವಣಿಗೆಗಳಿವೆ. ಸೊ ಬಂಗ್ಲೆ ಗುಡ್ಡ ರಹಸ್ಯ ಅಂತ ನಾವು ಹೇಳ್ತಾ ಇದ್ವಿ, ಬಂಗ್ಲೆ ಗುಡ್ಡದ ರಹಸ್ಯ ಬಯಲಾಗ್ತಾ ಇದೆ. ಸೊ SIT ಏನು ಎರಡನೇ ಬಾರಿಗೆ ಮಹಜರ್ ನಡೆಸಿತು. ಆ ಮಹಜರ್ ಆಘಾತಕಾರಿ ಕೆಲವೊಂದು ಅಂಶಗಳನ್ನ ಬಹಿರಂಗಪಡಿಸಿದೆ. ಎಸ್, ಇದು ಆಘಾತಕಾರಿನೇ, ಅನುಮಾನ ಇಲ್ಲ. ಆದರೆ ಬಹಳಷ್ಟು ಜನರಿಗೆ ಇಂಥ ಸುದ್ದಿ ಬರುತ್ತೆ ಅಂತ ನಿರೀಕ್ಷೆ ಇತ್ತು. ಆ ನಿರೀಕ್ಷೆ ಈಗ ಸತ್ಯ ಆಗ್ತಾ ಇದೆ. ಅಂದ್ರೆ ಇಡೀ ಈ ಹೆಣಹೂತ ಪ್ರಕರಣದ ಮೂಲ ಕೇಂದ್ರ ಸ್ಥಾನ ಏನಿದೆ ಅದು ಬಂಗ್ಲೆ ಗುಡ್ಡ ಅನ್ನುವಂತಾಗಿದೆ. ಅದರ ಜೊತೆಗೆ ಬೇರೆ ಬೇರೆ ನೆರೆಟಿವ್ಸ್ಗಳನ್ನ ಬಿಲ್ಡ್ ಮಾಡ್ತಾ ಯಾರು ದೂರುದಾರರಿದ್ರೋ ಆ ದೂರುದಾರರನ್ನೇ ಫಿಕ್ಸ್ ಮಾಡುವಂತ ಯತ್ನ ಏನ್ ನಡೀತು, ಅದರಲ್ಲಿ ದೊಡ್ಡವರೆಲ್ಲ ಸೇರಿದ್ರು, ಮಾಧ್ಯಮದವ್ರು ಸೇರಿದ್ರು, ಪೂಜಾರಿಗಳು ಸೇರಿದ್ರು, ಬಟ್ಟಂಗಿಗಳು ಸೇರಿದ್ರು, ಪಾದ ಪೂಜೆ ಮಾಡೋರು ಸೇರಿದ್ರು, ಕಾಲು ತೊಳೆಯೋರು ಸೇರಿದ್ರು, ಎಲ್ಲ ಸೇರಿದ್ರು. ಸೊ ಏನಾಗಿದ್ದಾರೆ ಅಂತದ್ದು ಅದನ್ನ ನೀವು ನೋಡ್ಬೇಕು. ಸೊ ಬಹಳ ಮುಖ್ಯವಾಗಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವದ ವರದಿ ಏನಿದೆ ಅದನ್ನ bengalurupost.com ಪ್ರಕಟಿಸಿದೆ. ಸೊ ಈ bengalurupost.com ಏನಿದೆ, ಈ ಧರ್ಮಸ್ಥಳದ ವಿಚಾರದಲ್ಲಿ ನೀವು ನಂಬಬಹುದಾದ ವರದಿಯನ್ನ ಪ್ರಕಟಿಸುತ್ತಿರುವ ಬಹಳ ಮುಖ್ಯವಾದ ಮಾಧ್ಯಮ ಇದು. ಉಳಿದಂತಹ ಮಾಧ್ಯಮಗಳಂತೆ ಅಲ್ಲ, ಮೊದಲಿನಿಂದ bengalurupost.comನ ವರದಿಗಳು ಏನಿವೆ ನಿಶ್ಚಳವಾಗಿ ಹಲವು ಸಂದರ್ಭದಲ್ಲಿ ಅವರು RTI ಹಾಕಿ ಮಾಹಿತಿ ತಗೊಂಡು ವರದಿಯನ್ನ ರೆಸ್ಪಾನ್ಸಿಬಲ್ ಜರ್ನಲಿಸಂ ಅಂತ. ಸೊ ಅವರ ಈ ವರದಿ ಏನ್ ಹೇಳ್ತಿದ್ ಬಹಳ ಮುಖ್ಯವಾದ್ದು. ಸೊ ಅದರ ಹೆಡ್ಲೈನ್ ಹೀಗಿದೆ: SIT finds 5 more skeletons. Please sir, ಗಮನವಿಟ್ಟು ಕೇಳಿ. SIT finds 5 more skeletons suspected black magic items during the second mahazar. ಈ ಎರಡನೇ ಮಹಾಜರ ನಡೆಸಲಾಯಿತು, ವಿಠಲ್ ಗೌಡರು ಕರೆದುಕೊಂಡು ಹೋಗಿ ಆ ಸಂದರ್ಭದಲ್ಲಿ ಇನ್ನೂ 5, ಈ ಮೊದಲು 2 ಅಸ್ಥಿಪಂಜರಗಳ ಅವಶೇಷಗಳು ಅಂತ ನಂಬಲಾಗಿತ್ತು, ಈಗ ಇನ್ನೂ 5 ಏನು ಅಸ್ಥಿಪಂಜರಗಳ ಅವಶೇಷಗಳು ಅಲ್ಲಿ ದೊರಕಿವೆ ಅಂತ. ಸೊ ನಾನು ನಿನ್ನೆ ಹೇಳಿದ್ದೆ, ಇದು SITಗೆ ಬಹುದೊಡ್ಡ ಆಘಾತವನ್ನು ಉಂಟು ಮಾಡಿತ್ತು. SIT ಆ ಪ್ರದೇಶವನ್ನು ನೋಡಿದಾಗ ಹೇಳಿದ್ದು, it looks like a battle field. ಏನ್ ಹೇಳಿ? It looks like a battle field. Battle field ಅಂದ್ರೆ ಗೊತ್ತಲ್ವಾ? ಯುದ್ಧ ಭೂಮಿ. ಯುದ್ಧ ಭೂಮಿಯಲ್ಲಿ ಹೇಗಿರುತ್ತೆ? ಇಲ್ಲಿ ಕಂಡ್ ಕಂಡಲ್ಲಿ ಹೆಣ ಬಿದ್ದಿರುತ್ತೆ ಯುದ್ಧ ಭೂಮಿಯಲ್ಲಿ. ಆ ಯುದ್ಧ ಭೂಮಿಯಲ್ಲಿ ಹೆಣ ಬಿದ್ದ ಹಾಗೆ ಇಲ್ಲೂ ಇದೆ.
ಅನ್ನುವುದು. ಸೊ ಈ ವರದಿ ಇನ್ನೂ ವಿವರಿಸ್ತಾ ಹೋಗುತ್ತೆ. The special investigation team probing the Dharmasthala mass burial case has once again found skeleton remains, this time belonging to 5 individuals at Banglegudda on Wednesday. ಬುಧವಾರ ಏನ್ ನಡೀತು? ಬುಧವಾರ ಇನ್ನಷ್ಟು ಸಿಕ್ತು. ಅದಕ್ಕಿಂತ ಕ್ಲಾಸಿಕ್ ಆಗಿ, ಅದಕ್ಕಿಂತ ಕ್ಲಾಸಿಕ್ ಅಂತ ಹೇಳಲ್ಲ, ದುರಂತಮಯವಾಗಿ ಅಲ್ಲಿ ಸಿಕ್ಕಿರುವಂತ 5 ಸ್ಕೆಲ್ಟನ್ಗಳಲ್ಲಿ 2 ಮಕ್ಕಳದ್ದು ಅಂತ ಹೇಳ, ಪುಟ್ಟ ಮಕ್ಕಳದ್ದು. ಅಂದರೆ ಅದು ಹೇಗೆ ಹೇಳ್ತಾರೆ ಅಂದ್ರೆ, ಆ ತಲೆ ಬುರುಡೆಗಳಿರ್ತವೆ ನೋಡಿ, ಆ ಬುರುಡೆಗಳನ್ನ ನೋಡಿ ಯೂಸುವಲಿ ಎಕ್ಸ್ಪರ್ಟ್ಸ್ಗಳು ಅದನ್ನ ನೋಡ್ಬಿಟ್ಟು ಒಂದು ತೀರ್ಮಾನಕ್ಕೆ ಬರ್ತಾರೆ, ಈ ಇಷ್ಟು ವಯಸ್ಸು ಇರಬಹುದು ಅಂತ. ಸೊ ಈ ಪ್ರಾಥಮಿಕ ಮಾಹಿತಿಯ ಪ್ರಕಾರ ಇದು ಏನಿದೆ, ಈ 2 ಮಕ್ಕಳ ತಲೆಬುರುಡೆಗಳಿದೆ. ಅದರ ಜೊತೆಗೆ ಇನ್ನೂ ಆಘಾತಕಾರಿಯಾದ್ದು, ಆ ಮಕ್ಕಳ ತಲೆಬುರುಡೆಗಳ ಜೊತೆಗೆ ಏನು ಅಲ್ಲಿ ಮಾಟ ಮಂತ್ರ ಮಾಡಿದ ಲಕ್ಷಣಗಳು ಕಾಣ್ತಾ ಇದೆ. ಬ್ಲ್ಯಾಕ್ ಮ್ಯಾಜಿಕ್ ಅಂತ ನಾವೇನಂತೀವಲ್ವಾ ಇಂಗ್ಲಿಷ್ನಲ್ಲಿ, ಅದು ನಮ್ಮಲ್ಲಿ ಕನ್ನಡದಲ್ಲಿ ಮಾಟ ಮಂತ್ರ ಅಂತ, ಮಾಟ ಮಾಡಿಸೋದು, ಮಂತ್ರ ಮಾಡಿಸೋದು, ಅದು ಆ್ಯಕ್ಚುಲಿ ಅಥರ್ವಣ ವೇದದಲ್ಲಿ ಬರುವಂಥದ್ದು ಈ ಮಾಟ ಮಂತ್ರ, ಬ್ಲ್ಯಾಕ್ ಮ್ಯಾಜಿಕ್ ಅಲ್ಲ. ಸೊ ಅಂತಹ ಲಕ್ಷಣಗಳು ಇಲ್ಲಿ ಸಿಕ್ಕಿದೆ. The SIT carried out a spot inspection at a place where a skull had been kept for several days after being picked up from a different location. On September 6, ಏನಾಯ್ತು, ಕಂಡಕ್ಟೆಡ್ there first ಮಹಜರ್, ಅದು ನಿಮ್ಗೆ ಗೊತ್ತು. ಸೊ ಎರಡನೇ ಮಹಜರನ್ನ ಯು ಸಿ that ನಡೆಸಬೇಕು ಅನ್ನೋ ತೀರ್ಮಾನಕ್ಕೆ ಪೊಲೀಸರು ಬಂದರು. ಯಾಕೆಂದ್ರೆ ಮೊದಲನೇ ಮಹಜರ್ ನಡೆಸಿದ್ದೇನಿದೆ, ಸಂಜೆ ಆಗ್ತಾ ಇತ್ತು, ಕತ್ಲೆ ಆಗ್ತಾ ಇತ್ತು, ಮಾಡೋಕ್ಕಾಗಲ್ಲ. ಎರಡನೇ ಮಹಜರ್ ನಡೆಸೋದು ಅಷ್ಟೊತ್ತಿಗೆ ಎಂಥ ಒಂದು ವಾತಾವರಣ ಸೃಷ್ಟಿಸಾಗಿತ್ತು ಅಂದ್ರೆ, ವಿಠಲ್ ಗೌಡ್ರ ಅರೆಸ್ಟ್, ಬಂಧನ ಇವತ್ತು ಕೂಡ ಅದೇ ಬಹಳ ಸ್ಪಷ್ಟವಾಗಿ ವಿಠಲ್ ಗೌಡರ ಬಂಧನ ಆಗುವ ಸಾಧ್ಯತೆ ಕಡಿಮೆ. ಇದು ಸುಳ್ಳು ಸುದ್ದಿ. ಈ ಸುಳ್ಳು ಸುದ್ದಿಯನ್ನ ಮಾಧ್ಯಮಗಳು ಸತತವಾಗಿ ಸತತವಾಗಿ ಎಲ್ಲ ಕಡೆ ಹರಡ್ತಾ ಇವೆ. ಯಾಕೆಂದ್ರೆ they are targeting Vittal Gowda. ಯಾಕೆ ಟಾರ್ಗೆಟ್ ಮಾಡ್ತಾರೆ? ಸತ್ಯ ವಿಠಲ್ ಗೌಡರ ಜೊತೆ ಇದೆ, ಅಥವಾ ಸತ್ಯ ವಿಠಲ್ ಗೌಡ್ರಿಗೆ ಗೊತ್ತಿದೆ. ಆದ್ರಿಂದ ಈ ಯಾರನ್ನ ಟಾರ್ಗೆಟ್ ಮಾಡಬೇಕು? ವಿಠಲ್ ಗೌಡರು ಮಾಡಬೇಕು. ಆ ಕಾರಣಕ್ಕಾಗಿ ಅಲ್ಲಿಲ್ಲಿರುವ ಯಾರೋ ಸಂಬಂಧ ಇಲ್ದಿದ್ದವರೆಲ್ಲ ಬಂದ್ಬಿಟ್ಟು ವಿಠಲ್ ಗೌಡರ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡೋಂಥದ್ದು, ಅವರೇ ಅತ್ಯಾಚಾರ ಮಾಡಿದ್ದು ಅಂತ ಪ್ರಚಾರ ಮಾಡೋದು, ಇಂಥದ್ದೆಲ್ಲ ನಡೆಸೋದಕ್ಕೆ ಪ್ರಾರಂಭ ಮಾಡೋದು. ಸೊ ಅದಕ್ಕೆ ಮೇನ್ ಸ್ಟ್ರೀಮ್ ಮೀಡಿಯಾಗಳು ನಿನ್ನೆಯಿಂದ ವಿಠಲ್ ಗೌಡರ ಬಂಧನ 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 ಯಾವಾಗ ಅಂದ್ರೆ ಆ ಮಾಧ್ಯಮದವರಿಗೆ ವಿಠಲ್ ಗೌಡರ ಬಂಧನ ಆಗಬೇಕು ಅಂತ ಯಾವಾಗಲೂ ನಮ್ಮ ಮನಸ್ಸಲ್ಲಿ ಇದ್ದಿದ್ದು ಬರುತ್ತೆ ಬಿಡಿ ಅಲ್ವಾ. ಸೊ ವಿಠಲ್ ಕ್ವಶನ್ ಮಾಡಕ್ ಹಾಕೋದು ಅದು ಒಂಥರ these people are directing to the SIT go and arrest Vittal Gowda. Not only directing, that media dictating. Media ಏನ್ ಮಾಡ್ತಿದೆ ಹೇಳಿ? ಮೀಡಿಯಾ ಡಿಕ್ಟೇಟ್ ಮಾಡ್ತಿದೆ. ಏ ವಿಠಲ್ ಗೌಡ್ರು ಎತ್ತಕ ಬರ್ರಿ, ಎತ್ತಕ ಬರ್ರಿ, ವಿಠಲ್ ಗೌಡ್ರದ್ದು ಅವ್ರು ಬಿಟ್ಬಿಟ್ರೆ ಸತ್ಯ ಹೊರಗಡೆ ಬಂದ್ಬಿಡುತ್ತೆ, ಅವ್ರು ಸತ್ಯ ಹೊರಗಡೆ ಬಂದ್ರೆ ನಮಗೆ ಬೇಕಾದವ್ರು ಯಾರೋ ಸತ್ಯ ಹಾಕ್ಬಿಡ್ತಾರೆ.
ಅದನ್ನು ಮುಚ್ಚಾಕಬೇಕು. ಇಂತಹ ಒಂದು ಎಜೆಂಡಾವನ್ನು ಇಟ್ಟುಕೊಂಡು ಅವರು ಕೆಲಸ ಮಾಡ್ತಿದ್ದಾರೆ ಅಂತ. ಸೊ ಆದ್ದರಿಂದ ಯು ಸಿ that ಇಲ್ಲಿ ಅಸ್ಥಿಪಂಜರ ಸಿಗುತ್ತೆ ಅನ್ನೋದು ಆಶ್ಚರ್ಯಕರ ಆಗಿರಲಿಲ್ಲ. ಆದರೆ SITಗೆ ಆಘಾತ ಆದ್ದೇನು ಗೊತ್ತಾ? ಇಲ್ಲಿ ನಡೆಸಿರುವ ಮಾಟ ಮಂತ್ರ. ವಾಯ್? ಈ ಬಗ್ಗೆ ಕೂಡ ಹಲವು ಚರ್ಚೆಗಳು ನಡೀತಾ ಇದ್ದಾವೆ, ಯಾಕೆ ಮಾಟ ಮಂತ್ರ ನಡೆಸಲಾಯಿತು ಅಂತ. ಕೆಲವರು ಹೇಳೋದೇನು ಗೊತ್ತಾ, ಅಲ್ಲಿ ಬಹಳ ಶಕ್ತಿಯುತವಾದಂತಹ ಅಣ್ಣಪ್ಪ ದೇವರಿದ್ದಾರೆ. ಅಣ್ಣಪ್ಪ ದೇವರ ಕಣ್ಣು ಕಟ್ಟುವುದಕ್ಕೆ, ನಮ್ಮಲ್ಲಿ ದೇವರ ಕಣ್ಣು ಕಟ್ಟುವಿಕೆ ಅಂತಿದೆ. ಬ್ಲ್ಯಾಕ್ ಮ್ಯಾಜಿಕ್ ಮೂಲಕ ದೇವರು ರಿಯಾಕ್ಟ್ ಮಾಡದಿದ್ದಾಗ ಮಾಡೋ ಒಂದು ಈ ಪರಂಪರೆ ಇದೆ ಇಂಡಿಯಾದಲ್ಲಿ. ಸೊ ಆ ಬ್ಲ್ಯಾಕ್ ಮ್ಯಾಜಿಕ್ ಮೂಲಕ ಈ ದೇವರ ಕಣ್ಣನ್ನ ಕಟ್ಟಲಾಗುತ್ತೆ. ದೇವರು ಏನು ರಿಯಾಕ್ಟ್ ಮಾಡಬಾರ್ದು. ದೇವ್ರ ಕಣ್ಣು ಕಟ್ಟಕ್ಕಾಗುತ್ತಾ ಇದೆಯೋ ಇಲ್ವೋ, ಸತ್ಯನ ಸುಳ್ಳೋ ಬೇರೆ, ಅದನ್ನ ಚರ್ಚೆ ಮಾಡಕ್ ಹೋಗಲ್ಲ, ಈ ಸಂದರ್ಭ ಅಲ್ಲ ಅದು. ಆದ್ರೆ ಅಲ್ಲಿ ಮಗುವಿನನ್ನ ಬಲಿ ಕೊಟ್ಟು, ಏನ್ ಹೇಳಿ, ಮಗುವನ್ನ ಬಲಿ ಕೊಟ್ಟು, ಇನ್ನು ಚಿಕ್ಕ ಮಕ್ಕಳು, ಸೊ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರುವ ಲಕ್ಷಣಗಳಿಲ್ಲವೇ ಅಂತ. ಸೊ ನೋಡಿ, it was shocked investigators was the presence of vessels suspected to have been used for black magic along with clothes ಅಂತ. ಈ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ಬೇಕಾದ್ರೆ ಈ ಬಟ್ಟೆಗಳು ಬೇಕಾಗ್ತದೆ, ಯೂಸ್ ಲಿಂಬು ಯೂಸ್ ಮಾಡ್ತಾರೆ, ಕುಂಕುಮ ಇನ್ನೊಂದು ಅಲ್ವಾ, ಅದೇ ರೀತಿ. ಸೊ ಇದೇ ಇನ್ನೇನು ಹೇಳುತ್ತೆ ಅಂದ್ರೆ, collected what SIT sources confirmed the skeleton remains, they decline to comment on black magic, saying comments reserved. ಈ ಬಗ್ಗೆ you see that BangalorePost.com ಪ್ರಶ್ನೆ ಮಾಡಿದಾಗ ಅವ್ರು ಹೇಳಿದ್ರಂತೆ ಕಮೆಂಟ್ ರಿಸರ್ವ್ಡ್ ಅಂತ. ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆಯೋ ಇಲ್ವೋ, ಅಲ್ಲಿ ಏನೇನು ಮಾಡಲಾಗುತ್ತೆ ಅದನ್ನ ಈಗ ಹೇಳೋದಿಲ್ಲ. ಸೊ ಅದ್ರ ಜೊತೆಗೆ the source further said that one of the five remains appear to be, ನಾನು ನಿಮ್ಗೆ ಹೇಳಿದೆ, of a child based on the size of the skull, ಇದನ್ನು ನಿಮ್ಗೆ ಹೇಳಿದೆ. So if both the child's remains and black magic suspicions are true, the Director General and Inspector General Police may need to grant the SIT additional power to expand the probe. So ಏನಾಗಿದೆ ಈಗ ಅಂದ್ರೆ, ಈ SIT ಕೊಟ್ಟಿರುವ ಅಧಿಕಾರ, ಈ ಒಂದು ಪೊಲೀಸ್ ಸ್ಟೇಷನ್ನ ಮಾನ್ಯತೆ ಎಲ್ಲ ಇದೆ. ಆದರೆ ಈ ಬ್ಲ್ಯಾಕ್ ಮ್ಯಾಜಿಕ್ ಆ್ಯಂಗಲು ಬಂದ ಮೇಲೆ ಇದನ್ನ ನೀವು ತನಿಖೆ ಮಾಡೋದಕ್ಕೆ Director General of Police will have to give a permission, will have to grant the permission. ಅವ್ರು ಹೇಳಬೇಕು ಈ ಆ್ಯಂಗಲ್ನಲ್ಲೂ ಮಾಡಿ ಅಂತ. ಈಗ ಅದು ಇಲ್ಲ. ಸೊ ಅದರ ಜೊತೆಗೆ ನಮಗೆ ಗೊತ್ತಿದೆ, ಇದು ಸೆಪ್ಟೆಂಬರ್ 6ರಲ್ಲಿ ಯು ಸಿ ಮಹಜರು ಪ್ರಾರಂಭ ಆದದ್ದು ಗೊತ್ತಿದೆ. ಅದಾದ ಮೇಲೆ ಏನೇನಾಯ್ತು ಅನ್ನುವ ಬೆಳವಣಿಗೆ ನಾನು ನಿಮಗೆ ಮತ್ತೆ ಹೇಳಬೇಕಾಗಿಲ್ಲ. ಅದ್ರ ಜೊತೆಗೆ ಚಿನ್ನಯ್ಯ ಅದಕ್ಕೂ ಮೊದಲು ಬಂದಿದ್ದು, ಚಿನ್ನಯ್ಯನೇ ದೂರುದಾರ ಎಲ್ಲ ಟಾರ್ಗೆಟ್ ಮಾಡಿದ್ದು. ಇನ್ನೊಂದು ಅಂಶವನ್ನು ಸ್ಪಷ್ಟಪಡಿಸ್ಬೇಕು, ನಮಗೆ ಕಾಮನ್ ಸೆನ್ಸ್ ಇಲ್ಲ.
ನಮ್ಮ ಕ್ರಿಮಿನಲ್ ಪ್ರೊಸೀಜರ್ ಗೊತ್ತಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಯಾಕೆ ಗೊತ್ತಾ ನಿಮಗೆ? ಯಾವ ಭಾಗ ಯಾರು ದೂರು ಕೊಡ್ತಾರೆ ಅವ್ರನ್ನ ಮಹಜರ್ ನಡೆಸುವುದಕ್ಕಾಗಿ ಕರೆದುಕೊಂಡು ಹೋಗ್ತಾರೆ. ಸೊ ಮಹಜರ್ಗೆ ಕರ್ಕೊಂಡು ಹೋಗುವುದು ಅರೆಸ್ಟ್ ಅಲ್ಲ, it is not arrest. ವಿಚಾರಣೆ ಬೇರೆ, ಅರೆಸ್ಟ್ ಬೇರೆ. ವಿಚಾರಣೆ ಎಲ್ಲರೂ ಮಾಡ್ಬೋದು, ಯಾರು ಬೇಕಾದ್ರೆ. ಈ ಸುಳ್ಳು ಸುದ್ದಿ ಹೇಳೋರು ವಿಚಾರಣೆ ಮಾಡೋದು, ಮೇನ್ ಸ್ಟ್ರೀಮ್ನವರು ಕರೆದು ವಿಚಾರಣೆ ಮಾಡೋದು, ಅರೆಸ್ಟ್ ಅಲ್ಲ. ಆದರೆ ಇಲ್ಲಿ ಏನು ಅಂದರೆ, ಒಂದು ರೀತಿ ದೂರುದಾರರನ್ನ ಬಂಧಿಸಲಾಗಿದೆ, ಬಂಧಿಸಲಾಗುತ್ತಿದೆ ಅನ್ನೋ ಮೂಲಕ ಒಂದು ಭಯದ ವಾತಾವರಣವನ್ನು ಸೃಷ್ಟಿಸುವ ಯತ್ನವನ್ನ ಮಾಧ್ಯಮ, ಆರೋಪಿತರು ಎಲ್ಲ ಸೇರ್ ಮಾಡ್ತಿದ್ದಾರೆ. ಯಾಕೆ ಅಂದರೆ ಬೇರೆ ದೂರುಗಳು ಬಂದರೆ ತಡಿಬೇಕು. ನಾನು ನಿನ್ನ ಭಾಷಣ ಸಂದರ್ಭದಲ್ಲಿ ಹೇಳಿದೆ, ಅವರಿಗೆ ಆತಂಕ ಇದೆ, ಭಯ ಇದೆ. ಈ ಸುಳ್ಳು ಹೇಳುವವರಿಗೆ, ಇಂತಹ ಕೃತ್ಯ ಎಸಗುವವರಿಗೆ, ಅತ್ಯಾಚಾರ, ಅವನು ಎಂಥ ಗಟ್ಟಿ ಎದೆಯವನು ಅಂದ್ಕೊಳ್ಳಿ ಸರ್, ಒಳಗಡೆ ಎದೆ ಪಟ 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 ಅಂತ ಹೊಡ್ಕೊತಿರುತ್ತೆ. ಸೊ ಅದು ಕಾಡ್ತಾ ಇದೆ. ಆ ಭಯದ ಕಾರಣದಿಂದಾಗಿ ತನಿಖೆಯನ್ನ ದಾರಿ ತಪ್ಪಿಸುವ ಒಂದು ಯತ್ನ ನಡೀತಾ ಇದೆ. ಆದ್ರಿಂದ ನೋಡಿ ಹೇಗೆ ಟಾರ್ಗೆಟ್ ಮಾಡ್ತಾರೆ ಅಂದರೆ, ಯಾರು ಸತ್ಯವನ್ನ ಹೊರಗೆ ಹಾಕ್ಬರ್ತಾರೆ ಅವ್ರನ್ನ ಟಾರ್ಗೆಟ್ ಮಾಡುವ ಒಂದು ಪ್ರಕ್ರಿಯೆ ಮಾಧ್ಯಮ ಪ್ರಾರಂಭ ಮಾಡಿದ್ರು. ಫಸ್ಟು ಚಿನ್ನಯ್ಯನೇ ಟಾರ್ಗೆಟ್ ಮಾಡಿದ್ರು, ಬುರುಡೆ ಚಿನ್ನಯ್ಯ ಬುರುಡೆ ಅಂತಂದ್ರು. ನಂತರ ಪಾಪ ಆ ಅಜ್ಜಿ ಬಂದ್ಲು, ಆ ಅಜ್ಜಿಯನ್ನ ಮ್ಯಾಜಿಕ್ ಅಜ್ಜಿ ಅಂತ ಟಾರ್ಗೆಟ್ ಮಾಡಿದ್ರು, ಅವರಿಂದ ಸತ್ಯ ಹೊರಗೆ. ನಂತರ ಮಟಣ್ಣವ್ರು ಮಾಡಿದ್ರು, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಮಾಡಿದ್ರು, ಯೂಟ್ಯೂಬರ್ಗಳನ್ನ ಮಾಡಿದ್ರು, ಆ ಸಮೀರ್ ಅನ್ನೋ ಹುಡುಗನ ಮಾಡಿದ್ರು. ಅಂದ್ರೆ ಯಾರು ಸತ್ಯವನ್ನ ಹೊರ ಹಾಕ್ತಾರೋ ಅವ್ರನ್ನ ಟಾರ್ಗೆಟ್ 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 ಮಾಡ್ತಾ ಬರೋದು. ಅದೇ ಆ ಟಾರ್ಗೆಟ್ನ ಭಾಗವಾಗಿ ಇವತ್ತು ವರದಿಯನ್ನು ತಾವು ಗಮನಿಸಿರ್ಬೋದು, 32 ಯೂಟ್ಯೂಬ್ ಚಾನೆಲ್ಗಳ ಮೇಲೆ ಕ್ರಮ ಕೈಗೊಳ್ಳುವಂತೆ SITಗೇನೆ ಪ್ರಭು ಅನ್ನೋರೊಬ್ಬರು ದೂರು ಕೊಟ್ಟಿದ್ದಾರೆ. ಸೊ ಇದು ಕೂಡ ಇಡೀ ಈ ಒಂದು ಬೆಳವಣಿಗೆಯ ಭಾಗ. ಅಂದರೆ ಅವರ ಉದ್ದೇಶ ಏನಿದೆ ಅಂದರೆ, ಸ್ವತಂತ್ರವಾಗಿ ಕೆಲಸ ಮಾಡುವ ಯೂಟ್ಯೂಬರ್ಸ್ ಕೆಲವೊಮ್ಮೆ ಆ ಕಡೆ ಈ ಕಡೆ ಆಗ್ಬೋದು, ಮೇನ್ ನಾನೇನು ಡಿನೇ ಮಾಡಲ್ಲ, ಕೆಲವೊಮ್ಮೆ ಸುಳ್ಳು ಬಂದ್ಬಿಡ್ಬೋದು, ಓವರ್ ರಿಯಾಕ್ಷನ್ ಇರ್ಬೋದು, ತರ್ಕಕ್ಕೆ ವಿರುದ್ಧವಾದಿರ್ಬೋದು, ಸುಳ್ಳು ಸುದ್ದಿ ಎಲ್ಲದು ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿದ್ದಾಗ ಯೂಟ್ಯೂಬರ್ಲು ಇರ್ಬೋದು. ಆದರೆ ಯೂಟ್ಯೂಬರ್ಲ ಬಹುಮಟ್ಟಿಗೆ ಈ ಸತ್ಯವನ್ನ ಹೊರಗೆ ಹಾಕಬೇಕು ಅಂತ ಟೊಂಕ ಕಟ್ಟಿ ಕೂತಿರುವುದರಿಂದ ಅವರನ್ನ ಬಾಯಿ ಮುಚ್ಚಿಸುವುದಕ್ಕೆ SITಗೆನೆ ಒಂದು ಅರ್ಜಿ ಸಲ್ಲಿಸಲಾಗಿದೆ ಅಂತ. 32 ಅನ್ಸುತ್ತೆ, 32 ಯೂಟ್ಯೂಬರ್ ಮೇಲೆ ಕ್ರಮ ಕೈಗೊಳ್ಳಿ, ಅವ್ರು ಮಾತಾಡ್ಕೊಡುದು. ಒಂದೊಂದು ಯೂಟ್ಯೂಬರ್ಗಳ ಬಾಯಿ ಮುಚ್ಚಿಬಿಟ್ರೆ ಆವಾಗ ಉಳಿದು ಮೇನ್ ಸ್ಟ್ರೀಮ್ನವ್ರು ಹೇಳೋದಿದೆಯಲ್ಲ ಅದೇ ಸತ್ಯ ಅಂತ ಜನ ನಂಬ್ತಾರೆ. ಅದು ಈವನ್ SIT ಮೇಲೂ ಕೂಡ ಪರಿಣಾಮ. ಎಲ್ಲ ಮನುಷ್ಯರೇ ಅಲ್ಲ, ಸತತವಾಗಿ ಮಾಧ್ಯಮದಲ್ಲಿ ಬರಕ್ಕೆ ಶುರುವಾದರೆ ಅದು ನ್ಯಾಯಾಂಗದ ಮೇಲೂ ಪರಿಣಾಮ ಬೀರ್ಬಹುದು, ಬ್ಯೂರೋಕ್ರಸಿ ಮೇಲೆ, ರಾಜಕೀಯ ವ್ಯವಸ್ಥೆ ಮೇಲೆ, ಎಲ್ಲಿ ಬೇಕಾದ್ರೂ ಪರಿಣಾಮ. ಆ ಪರಿಣಾಮ ಬೀರಬೇಕು ಮತ್ತು ಸತ್ಯ ಹೊರಗೆ ಬರ್ಕೂಡುದು. ಆದರೆ ಏನು ಬಂಗ್ಲೆ ಗುಡ್ಡ ಇದೆ, ಬಂಗ್ಲೆ ಗುಡ್ಡದಲ್ಲಿ ಹುದುಗಿರುವ ಏನು ಈ ಒಂದು ಶವಗಳು ಇದ್ವು ಅಥವಾ ಅಸ್ಥಿ ಪಂಜರಗಳಿದ್ವು, ಅವು ಹೊರಗೆ ಬಂದು ನರ್ತಿಸ್ತೊಡಗಿವೆ. ಅದರ ಜೊತೆಗೆ ಈ ಪ್ರಮಾಣದಲ್ಲಿ ಹೊರಗಡೆ ಮೇಲ್ಮೈನಲ್ಲೇ ಇಷ್ಟು ವಿಷಯ ಅಸ್ಥಿಗಳು ಕಾಣೋದಕ್ಕೆ ಪ್ರಾರಂಭ ಆದರೆ ಒಳಗೆ ಏನಿರಬಹುದು? SIT next ಏನು ಮಾಡುತ್ತೆ? ಬಂಗ್ಲೆಗುಡ್ಡವನ್ನು ಅಗಿಯುತ್ತಾ? ನಿಜವಾಗಿ ಒಂದೊಂದೇ ಹೆಜ್ಜೆ ಸತ್ಯದೆಡೆಗೆ SIT ಹೋಗ್ತಾ ಇದೆ. By step by step, step by step, step by step. ಯಾವುದೇ ಕಾರಣಕ್ಕೂ ಆರೋಪಿತರು ತಪ್ಪಿಸಿಕೊಳ್ಳಕೂಡದು ಅನ್ನುವ ರೀತಿ SIT ಕೆಲಸ ಮಾಡುತ್ತೆ. ಆದರೆ ತಪ್ಪಿಸ್ಕೊಳ್ಳುತ್ತಾರೋ ಇಲ್ಲೋ ನಾನು ಈಗಲೇ ಹೇಳಿಲ್ಲ. ಬೇರೆ ಬೇರೆ ರೀತಿಯ ಪ್ರೆಷರ್ಗಳು ಇನ್ನೊಂದು ಇದು ಇರುತ್ತೆ ಜಗತ್ತಿನಲ್ಲಿ. ದೊಡ್ಡವರಿಗೆ ಎಲ್ಲ ಬಲ ಇರುತ್ತೆ, ಸಾಮಾನ್ಯದಂತಲ್ಲ ಅಲ್ವಾ? ಆದ್ರಿಂದ ದೊಡ್ಡವರು ಏನು ಬೇಕಾದ್ರೂ ಮಾಡೋರು ಮಾಡ್ಬೋದು. ಅದಕ್ಕೆ ದೊಡ್ಡವರು ಅನ್ನೋದು. ದೊಡ್ಡವರು ಏನು ಬೇಕಾದ್ರೂ ಮಾಡ್ತಾರೆ ಅನ್ನೋದಕ್ಕೆ ದೊಡ್ಡವರು. ದೊಡ್ಡವರಾದವರು ಸುಳ್ಳು ಹೇಳಬೇಕು, ದೊಡ್ಡವರಾದವರು ಎಲ್ಲ ಕೃತ್ಯ ಎಸಗಬೇಕು, ಅವ್ರು ದೊಡ್ಡವರಾಗೋದು ಹೇಗೆ? ಆದ್ದರಿಂದ ಏನು ಬೇಕಾದ್ರೂ ಆಗೋದು. ಬಟ್ ಟುಡೇಸ್ ರಿಪೋರ್ಟ್ ಏನಿದೆ, ಏನು ಬುಧವಾರ ನಡೆಸಿದಂತಹ ಈ ಒಂದು ಮಹಜರು ಪ್ರಕ್ರಿಯೆಯಲ್ಲಿ ಹಲವು ಅಂಶಗಳು ಹೊರಗಡೆ ಬಂದಿದೆ ಅನ್ನೋದು ಇದು ಬಹಳ ಮುಖ್ಯವಾದ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದ ಮತ್ತೆ ಬರ್ತೀನಿ. ನಾನು ಮೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ, ಬೆಂಬಲಿಸಿ. ನಮಸ್ಕಾರ.